ಏನಿದು ಪೂಜಾ ಸ್ಥಳಗಳ ಕಾಯ್ದೆ? ಈ ಕಾಯ್ದೆಯನ್ನ ಯಾಕೆ ಜಾರಿಗೆ ತರಲಾಯಿತು? ಈ ಕಾಯ್ದೆಯಿಂದ ಹಿಂದೂ ಶ್ರದ್ಧಾ ಕೇಂದ್ರಗಳಿಗೆ ಆಗ್ತಾ ಇರುವಂತಹ ತೊಂದರೆಗಳೇನು? ಈ ಕಾಯ್ದೆಯನ್ನ ಯಾಕೆ ರದ್ದು ಮಾಡಬೇಕು? ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಇದು ಇವತ್ತಿನ ಎಕ್ಸ್ಪ್ಲೈನರ್. ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆ ಏನು ಹೇಳುತ್ತೆ? The Places of Worship Act nineteen ninety one, ಪೂಜಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತ ಒಂದು. ಈ ಕಾಯ್ದೆಯ ಪ್ರಕಾರ ದೇಶದ ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಸದ್ಯ ಚಾಲ್ತಿಯಲ್ಲಿರುವಂತಹ ಯಾವುದೇ ಧರ್ಮದ ಆಚರಣೆಯ ಧಾರ್ಮಿಕ ಸ್ವರೂಪವನ್ನ ಬದಲಾವಣೆ ಮಾಡುವ ಹಾಗಿಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರ ನಂತರ ಯಾವ ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಯಾವ ಧರ್ಮದ ಆಚರಣೆ ಇತ್ತೋ ಅದೇ ಆಚರಣೆ ಮುಂದುವರಿಬೇಕು. ಈ ರೀತಿಯ ನಿಯಮವನ್ನು ರೂಪಿಸಿ ಕೇಂದ್ರ ಸರ್ಕಾರ ಜುಲೈ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಕಾಯ್ದೆಯನ್ನ ಜಾರಿಗೆ ತಂತು. ಈ ಕಾಯ್ದೆಯ ನಾಲ್ಕನೇ ವಿಧಿಯ ಅನ್ವಯ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳಕ್ಕೆ ಮುನ್ನ ಯಾವುದೇ ಧಾರ್ಮಿಕ ಸ್ಥಳದ ಧಾರ್ಮಿಕ ಸ್ವರೂಪ ಬದಲಾಯಿಸಿ ಎಂದು ಯಾವುದೇ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ದರೆ ಅದು ವಿಚಾರಣೆಯ ಯಾವುದೇ ಹಂತದಲ್ಲಿ ಇದ್ದರೂ ಕೂಡ ಅದನ್ನು ರದ್ದುಪಡಿಸಬೇಕು ಮತ್ತು ಹೊಸ ಅರ್ಜಿಗಳನ್ನ ಸ್ವೀಕಾರ ಮಾಡುವ ಹಾಗಿಲ್ಲ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆಯ ಮೂರನೇ ವಿಧಿಯ ಪ್ರಕಾರ ಯಾವುದೇ ಧರ್ಮದ ಧಾರ್ಮಿಕ ಸ್ಥಳದ ಯಾವುದೇ ಧಾರ್ಮಿಕ ವಿಧಿ ವಿಧಾನವನ್ನು ಕೂಡ ಬದಲಾವಣೆ ಮಾಡುವ ಹಾಗಿಲ್ಲ. ಪೂಜಾ ವಿಧಿವಿಧಾನವನ್ನ ಮಾರ್ಪಡಿಸುವಂತಿಲ್ಲ. ಅದೇ ಧರ್ಮದ ಬೇರೆ ಪಂಗಡದ ವಿಧಾನವನ್ನು ಕೂಡ, ಫಾರ್ ಎಕ್ಸಾಂಪಲ್ ಈಗ ವೈಷ್ಣವ ಪಂಥದ ಒಂದು ಇದು ನಡೀತಾ ಇದೆ ಅಂತ ಆಗುವಾಗ ಅದನ್ನ ಇನ್ನೊಂದು ಯಾವುದೋ ಶೈವ ಪಂಥವೋ ಇನ್ನೊಂದು ಅದನ್ನ ಹಾಗೆ ಆಚರಣೆಗಳಲ್ಲಿ ಕೂಡ ವ್ಯತ್ಯಾಸ ಮಾಡುವ ಹಾಗಿಲ್ಲ. ಆದರೆ ಯಾವುದೇ ಧಾರ್ಮಿಕ ಸ್ಥಳವು ಪ್ರಾಚೀನವಾಗಿದ್ದರೆ, ಐತಿಹಾಸಿಕ ಸ್ಮಾರಕವಾಗಿದ್ದರೆ, ಪ್ರಾಚ್ಯವಸ್ತು ಮತ್ತು ಪುರಾತತ್ವ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಪ್ರದೇಶವಾಗಿದ್ದರೆ ಅದನ್ನ ಈ ಕಾಯ್ದೆಯ ವ್ಯಾಪ್ತಿಯಿಂದ ಹೊರಗಿಡಲಾಗಿದೆ. ಯಾಕಂತ ಹೇಳಿದ್ರೆ ಅದಕ್ಕೆ ಸಪರೇಟ್ ಆದಂತ ಒಂದು ಆಕ್ಟ್ ಇದೆ ಅನ್ನುವ ಕಾರಣಕ್ಕೋಸ್ಕರ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆಯ ಐದನೇ ವಿಧಿಯಲ್ಲಿ, ಸೆಕ್ಷನ್ ಐದರಲ್ಲಿ ಈ ಕಾಯ್ದೆಯ ಯಾವುದೇ ಅಂಶ ಕೂಡ ayodhya ರಾಮ ಜನ್ಮಭೂಮಿಯ ವಿವಾದಕ್ಕೆ ಅನ್ವಯ ಆಗುವುದಿಲ್ಲ ಅಂತ ಹೇಳಿ ಕಾಯ್ದೆಯಲ್ಲಿ ಸ್ಪಷ್ಟವಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ayodhya ತೀರ್ಪಿನ ವೇಳೆಯಲ್ಲಿಯೂ ಕೂಡ ಅಂದಿನ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂತಹ ಜಸ್ಟಿಸ್ ರಂಜನ್ ಗೊಗೊಯ್ ಅವರು ಕೂಡ ಈ ವಿಚಾರವನ್ನ ಸ್ಪಷ್ಟವಾಗಿ ಪ್ರಸ್ತಾಪ ಮಾಡಿದ್ರು. ಈ ಕಾಯ್ದೆಯನ್ನು ಜಾರಿಗೆ ತಂದದ್ದು ಯಾಕೆ ಅನ್ನುವಂಥದ್ದು ಒಂದು ರೋಮಾಂಚನಕಾರಿಯಾದಂತಹ ಸಂಗತಿ ಮತ್ತು ನಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕಾದಂತಹ ಸಂಗತಿ. ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ayodhya ರಾಮ ಜನ್ಮಭೂಮಿಯ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು.
ಬಿಜೆಪಿ ನಾಯಕರಾದಂತಹ ಎಲ್ ಕೆ ಅಡ್ವಾಣಿ ಅವರ ನೇತೃತ್ವದಲ್ಲಿ ನಡೆದಿದ್ದಂತಹ ರಾಮ ಜನ್ಮಭೂಮಿಯ ರಥಯಾತ್ರೆಗೆ ದೇಶದಾದ್ಯಂತ ಭಾರಿ ಬೆಂಬಲ ವ್ಯಕ್ತವಾಯಿತು. ayodhya ಯಂತೆ ದೇಶದ ನಾನಾ ಭಾಗಗಳಲ್ಲಿ ಸಾವಿರಾರು ದೇವಾಲಯಗಳು ಮುಸ್ಲಿಮರ ಬರ್ಬರ ದಾಳಿಗೆ ನಾಶಗೊಂಡು ಮಸೀದಿಗಳಾಗಿ, ದರ್ಗಾಗಳಾಗಿ ಪರಿವರ್ತನೆ ಆಗಿದ್ವು. ಹೀಗಾಗಿ ಆ ದೇವಾಲಯಗಳಿಗೂ ಕೂಡ ayodhya ಯ ಮಾದರಿಯ ಹೋರಾಟ ಒಂದು ವೇಳೆ ನಡೆಯಿತು ಅಂತಾದ್ರೆ ದೇಶದಲ್ಲಿರುವಂತಹ ಅಲ್ಪಸಂಖ್ಯಾತ ಬಾಂಧವರು ಸಿಟ್ಟಾಗಬಹುದು, ಇದರಿಂದ ತಮ್ಮ ಪಕ್ಷದ ವೋಟ್ ಬ್ಯಾಂಕಿಗೆ ಚ್ಯುತಿ ಬರಬಹುದು ಅಂತಕೊಂಡಂತಹ ಆಗಿನ ನರಸಿಂಹರಾವ್ ಅವರ ಸರ್ಕಾರ ತರಾತುರಿಯಲ್ಲಿ ಈ ಕಾಯ್ದೆಯನ್ನ ಜಾರಿಗೆ ತಂದಿತ್ತು. ಈ ಕಾಯ್ದೆಯಿಂದ ಹಿಂದೂ ಶ್ರದ್ಧಾ ಕೇಂದ್ರಗಳಿಗೆ ಆಗುವಂತಹ ತೊಂದರೆಗಳೇನು? ದೇವಸ್ಥಾನಗಳು ಕೇವಲ ಪ್ರಾರ್ಥನಾ ಸ್ಥಳಗಳಲ್ಲ, ಅದು ಹಿಂದೂಗಳ ಶ್ರದ್ಧಾ ಕೇಂದ್ರ, ಸಾಧನಾ ಕೇಂದ್ರ ಕೂಡ ಹೌದು. ಇದನ್ನ ನಾಶಪಡಿಸಿದ್ರೆ ಹಿಂದೂ ಧರ್ಮ ನಾಶವಾಗಬಹುದು ಅನ್ನುವಂಥದ್ದು ಇಸ್ಲಾಮಿಕ್ ಆಕ್ರಮಣಕಾರರ ನಂಬಿಕೆ ಆಗಿತ್ತು. ವಿಗ್ರಹ ಭಂಜನೆ ಮಾಡಿದ್ರೆ ಸ್ವರ್ಗ ಪ್ರಾಪ್ತಿಯಾಗ್ತದೆ ಅಂತ ನಂಬಿದ್ದಂತಹ ಒಂದು ಮತದ ಅನುಯಾಯಿಗಳು ಭಾರತದ ಮೇಲೆ ದಂಡೆತ್ತಿ ಬಂದು ಸಾವಿರಾರು ದೇವಾಲಯಗಳನ್ನ ನಾಶಪಡಿಸಿದ್ರು, ಸಾವಿರಾರು ವಿಗ್ರಹಗಳನ್ನ ಒಡೆದು ಹಾಕಿದ್ರು. ಇದನ್ನ ಹಿಂದೂಗಳು ಜೀವನ ಪರ್ಯಂತ ನೆನಪಿಟ್ಟುಕೊಳ್ಳಬೇಕು ಎಂದು ದೇವಸ್ಥಾನಗಳ ಅವಶೇಷಗಳ ಮೇಲೆಯೇ ಮಸೀದಿ ಮತ್ತು ದರ್ಗಾಗಳನ್ನ ನಿರ್ಮಾಣ ಮಾಡಿದರು. ಇದಕ್ಕೆ ayodhya, kashi ಮತ್ತು mathura ಈ ಮೂರು ಪುಣ್ಯಕ್ಷೇತ್ರಗಳು ಜ್ವಲಂತವಾದಂತಹ ಉದಾಹರಣೆ. ಈ ಕಾಯ್ದೆಯ ಪ್ರಕಾರ ಮುಸಲ್ಮಾನರ ಆಕ್ರಮಣಕ್ಕೆ ಒಳಗಾಗಿ ನಾಶಗೊಂಡಂತಹ ದೇವಾಲಯಗಳನ್ನ ಮತ್ತೆ ಹಿಂದೂಗಳು ರೀಕ್ಲೈಮ್ ಮಾಡುವ ಹಾಗಿಲ್ಲ. ಇದು ಆಗಿನ ಸರ್ಕಾರ ಬಹುಸಂಖ್ಯಾತ ಹಿಂದೂಗಳಿಗೆ ಮಾಡಿದ್ದಂತಹ ದೊಡ್ಡ ಉಪಕಾರ. ಈಗ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿದ್ರೂ ಪೂಜಾ ಸ್ಥಳಗಳ ಕಾಯ್ದೆಯಿಂದಾಗಿ ವಿಚಾರಣೆಯ ಹಂತದಲ್ಲೇ ವಜಾ ಮಾಡಲಾಗುತ್ತೆ. ಈ ಕಾಯ್ದೆ ಮುಸ್ಲಿಮರಿಗೆ ದೊಡ್ಡ ಅಸ್ತ್ರ ಕೂಡ ಹೌದು. ಯಾಕಂತ ಹೇಳಿದ್ರೆ ಹಿಂದೂಗಳು ಯಾವುದೇ ಮಸೀದಿಯನ್ನ ದೇವಸ್ಥಾನವಾಗಿ ಪರಿವರ್ತಿಸಿದ ಉದಾಹರಣೆಗಳೇ ಇಲ್ಲ. ಈ ಕಾಯ್ದೆಯಿಂದಾಗಿ ನಾಶವಾಗಿದ್ದಂತಹ ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನ ರೀಕ್ಲೈಮ್ ಮಾಡುವುದಕ್ಕೆ ಕೂಡ ಸಾಧ್ಯವಾಗುವುದಿಲ್ಲ. ಈ ಕಾಯ್ದೆ ಯಾಕೆ ರದ್ದಾಗಬೇಕು? ಈ ಕಾಯ್ದೆಯನ್ನ ಅಂದಿನ congress ಸರ್ಕಾರ ಜಾರಿಗೆ ತಂದಿದ್ದೆ ಹಿಂದೂಗಳು ತಮ್ಮ ಶ್ರದ್ಧಾ ಕೇಂದ್ರಗಳನ್ನ ರೀಕ್ಲೈಮ್ ಮಾಡಬಾರದು ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ, ಬೇರೆ ಯಾವ ಕಾರಣಗಳೂ ಇರಲಿಲ್ಲ. ಕಾಂಗ್ರೆಸ್ಸಿಗರು ಇದನ್ನ ಮೊದಲು ಕೋಮು ಸೌಹಾರ್ದತೆಯನ್ನ ಕಾಪಾಡುವುದಕ್ಕೆ, ಸಾಮರಸ್ಯವನ್ನ ಬೆಳೆಸುವುದಕ್ಕೆ ಜಾರಿಗೆ ತಂದದ್ದು ಅಂತ ಹೇಳಿ ಪುಂಖಾನುಪುಂಖವಾಗಿ ಮಾತನಾಡಿದರು. ಹಿಂದೂಗಳು ayodhya ಯ ನಂತರ ಯಾವುದೇ ದೇವಾಲಯಗಳನ್ನ ಕೇಳಬಾರ್ದು ಅನ್ನುವಂಥದ್ದು ಈ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕಿದ್ದಂಥ ಏಕೈಕ ಮತ್ತು ಮುಖ್ಯವಾದಂಥ ಹಿಡನ್ ಅಜೆಂಡಾ ಅನ್ನುವಂಥದ್ದು ಚಿಕ್ಕ ಮಕ್ಕಳಿಗೂ ಕೂಡ ಅರ್ಥವಾಗುವಂಥ ಸಂಗತಿ. ಇದೇ ಕಾಯ್ದೆಯನ್ನ ಅಸ್ತ್ರವನ್ನಾಗಿ ಬಳಸಿಕೊಂಡು ಯಾವುದೇ ಶ್ರದ್ಧಾ ಕೇಂದ್ರಗಳನ್ನ ರಿಕ್ಲೈಮ್ ಮಾಡದಂತೆ ತಡೆ ಹಿಡಿಯುವ ವ್ಯವಸ್ಥಿತವಾದಂಥ ಕೆಲಸ ಆಗ್ತಾ ಇದೆ.
ಮತೀಯ ಆಕ್ರಮಣಕಾರರು ಕೇವಲ ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನಷ್ಟೇ ಪರಿವರ್ತನೆ ಮಾಡಲಿಲ್ಲ, ಜೈನ, ಬೌದ್ಧ, ಸಿಖ್ಖರ ಸಾವಿರಾರು ಧಾರ್ಮಿಕ ಸ್ಥಳಗಳನ್ನ ಕೂಡ ಒತ್ತುವರಿ ಮಾಡಿ ಪರಿವರ್ತನೆ ಮಾಡಲಾಗಿದೆ. ಈ ಕಾಯ್ದೆಯಿಂದಾಗಿ ಅವರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಹೀಗಾಗಿ ಈ ಕಾಯ್ದೆಯನ್ನ ರದ್ದು ಮಾಡದೆ ಬೇರೆ ಯಾವುದೇ ರೀತಿಯಾದಂತಹ ಪರಿಹಾರ ಇಲ್ಲ. ಶ್ರದ್ಧಾ ಕೇಂದ್ರಗಳು ದೇವರ ಆವಾಸದ ಸ್ಥಾನ ಕೂಡ ಹೌದು. ಹೀಗಾಗಿ ದೇವಾಲಯಗಳು ಉರುಳಿ ಎಷ್ಟೇ ಶತಮಾನಗಳು ಕಳೆದರೂ ಕೂಡ ದೇವಸ್ಥಾನಗಳ ಕುರುಹುಗಳು ಇಂದಿಗೂ ಅನೇಕ ಕಡೆಗಳಲ್ಲಿ ಹಾಗೇ ಉಳಿದಿದೆ. ಯಾರನ್ನೋ ತೃಪ್ತಿಪಡಿಸೋದಕ್ಕೆ, ತಮ್ಮ ವೋಟ್ ಬ್ಯಾಂಕ್ ಅನ್ನು ಗಟ್ಟಿಗೊಳಿಸೋದಕ್ಕೆ ಜಾರಿಗೆ ತಂದಂತಹ ಈ ಕಾಯ್ದೆ ರದ್ದಾಗಲೇಬೇಕು. ಸ್ನೇಹಿತರೆ, ಇದಿಷ್ಟು ವಿಷಯ. ಇತ್ತೀಚೆಗೆ ಸಂಭಾಲ್ನಲ್ಲಿ ಮತ್ತು ajmer dargahದಲ್ಲಿ ನಡೀತಾ ಇರುವಂತಹ ಸಂಗತಿಗಳನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ನಾವು ಗಮನಿಸ್ತಾ ಇದ್ದೇವೆ. ಹೀಗೆ ಇದನ್ನ ಕೂಡ ಕ್ಲೈಮ್ ಮಾಡುವುದಕ್ಕೆ ಅಲ್ಲಿ ಸ್ಪಷ್ಟವಾಗಿದೆ, ಆ ದೇವಸ್ಥಾನಗಳು ಹಿಂದೂಗಳ ದೇವಸ್ಥಾನದ ಅವಶೇಷಗಳ ಮೇಲೆಯೇ ನಿರ್ಮಾಣವಾದಂಥ ಮಸೀದಿಗಳು ಅನ್ನುವಂಥದ್ದು ಸ್ಪಷ್ಟವಾಗಿ ಕಣ್ಣಿರುವ ಯಾವುದೇ ಒಬ್ಬ ವ್ಯಕ್ತಿಗೂ ಕೂಡ ಕಾಣುವಂಥದ್ದು ವಿಷಯ. ಆದರೆ ಈ ಕಾಯ್ದೆಯ ಕಾರಣಕ್ಕೋಸ್ಕರವಾಗಿ ಕಣ್ಣಿದ್ದು ಕೂಡ ಕುರುಡರಾಗಿ ಬದುಕಬೇಕಾದಂತಹ ಅನಿವಾರ್ಯತೆ ಕ್ರಿಯೇಟ್ ಆಗುತ್ತಾ ಇದೆ. ಇಂತಹ ಕಾಯ್ದೆಗಳು ಯಾರನ್ನೂ ತೃಪ್ತಿಪಡಿಸುವ ಕಾರಣಕ್ಕೋಸ್ಕರ ಬಂದದ್ದು ಸ್ನೇಹಿತರೆ. ಯಾರನ್ನು ತೃಪ್ತಿಪಡಿಸುವ ಅನಿವಾರ್ಯತೆ ಇಲ್ಲದ ಸಮಾಜದಲ್ಲಿ ನಾವು ಬದುಕುವಾಗ ಅವುಗಳನ್ನ ಉಳಿಸಿಕೊಳ್ಳುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದನ್ನ ಒಂದು ಬಾರಿ ನಮಗೆ ನಾವೇ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.